ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello, hello, hello.
Hello.
Sir, ಇದು ಟ್ರಾವೆಲರ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಟೂ ತೌಸಂಡ್ ಫೋರ್ಟೀನ್ ಸರ್ ಅದು.
ಫೋರ್ಟೀನ್. ಓನರ್?
ಮಾಡಲ್.
ಓನರ್ ಎಷ್ಟೇ ಇದ್ದಾರೆ?
ಹದಿನೈದು ರಿಜಿಸ್ಟ್ರೇಷನ್ ಸರ್ ಅದು.
ಹದಿನೈದು.
ಹದಿನೈದು ರಿಜಿಸ್ಟ್ರೇಷನ್.
ಹ್ಞೂ.
ಆರನೇ ಓನರ್ ಸರ್ ಅದು.
ಎಷ್ಟು ಓನರ್ ಅಣ್ಣ?
ಆರನೇ ಓನರ್.
ಆರು ಓನರ್ ಆಗಿದ್ದಾರೆ.
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟು ಇನ್ನು ಎಂಟು ತಿಂಗಳು ರನ್ನಿಂಗ್ ಇದೆ.
ಎಂಟು ತಿಂಗಳು ರನ್ನಿಂಗ್ ಐತೆ.
ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಒಂದು ಎರಡು ಚಿಲ್ಲರೆ ಆಗಿತ್ತು ಅದು.
ಎರಡು ಚಿಲ್ಲರೆ ಇದೆಯಾ?
ಹೌದೌದು.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಡಿ ಚೆನ್ನಾಗಿ, okay, good condition.
Good condition ಐತೆ.
ಹಾಂ, ಮೆಕ್ಯಾನಿಕ್ ನಾವು.
ಹೌದಾ?
ಹಾಂ.
ಇದು ಏನೇನು ಹಾಕ್ಸಿದ್ರಣ್ಣ ಗಾಡಿ ಒಳಗಡೆ?
ಗಾಡಿ ಒಳಗೆ ಟೋಟಲಿ ರೂಫಿಂಗ್ ಗೀಫಿಂಗು ಮತ್ತು ಸಬ್ಬೂಫರು, ಟಿ ವಿ.
ಹ್ಞೂ.
ನಾಲ್ಕು ನಾಲ್ಕು ಹೊಸ ಟೈರ್ ಇದೆ.
ನ್ಯೂ ಟೈರ್ ಹಾಕ್ಸಿದ್ರ?
New tyres.
ಹ್ಞೂ, ಲೈಟಿಂಗ್ಸ್?
ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಓಕೆ, ಟೋಟಲ್ ರೆಡಿ ಇದೆ.
ಎಲ್ಲ ರೆಡಿ ಇದೆ.
ಏನು ಗಾಡಿ ತಗೊಂಡು ಹೊಡಿತಾರದು ಅಷ್ಟೇ. ಗಾಡಿ ಏನು ನಾಲ್ಕನೇ ಕೆಲಸ ಇಲ್ಲ ಗಾಡಿಯಾಗ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂಬತ್ತುವರೆ ಬರುತ್ತೆ ಮೈಲೇಜ್.
ಒಂಬತ್ತುವರೆ ಬರ್ತದೆ.
ಒಂಬತ್ತುವರೆ ಮೈಲೇಜ್, ಪಕ್ಕ ಮೈಲೇಜ್.
ಎಷ್ಟು ಸೀಟರ್ನ ಗಾಡಿ?
ಹದಿಮೂರು ಸೀಟ್.
ತರ್ಟೀನ್ ಸೀಟ್ರಾ?
ಹ್ಞೂ, ಟ್ವೆಲ್ ಪ್ಲಸ್ ಒನ್.
ಹ್ಞೂ ಹ್ಞೂ ಟಿ ವಿ ಎಲ್ಲ ಬರ್ತದೆ?
T V total running ಇದೆ, ಸಬ್ ಊಫರು, ಟಿ ವಿ, ಲೈಟಿಂಗ್ಸ್ ಗೀಟಿಂಗ್ಸ್, ಜೂಮರ್ ಗ್ಯೂಮರ್ ಎಲ್ಲ ರೆಡಿ ಇದೆ.
ಹ್ಞೂ ಹ್ಞೂ ಮುಂದ್ಗಡೆ ಬಂಪರ್. ಹ್ಞೂ ಹ್ಞೂ ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಎಲ್ಲಿಲ್ಲ, ಎಲ್ಲಿಲ್ಲ.
ನೀಟಾಗೈತೆ.
ಹಾಂ, ಟೋಟಲೇ ಗುಡ್ ಕಂಡೀಷನ್ ಇದೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಬಂದು ಕಾನಹೊಸಳ್ಳಿ.
ಕಾನವಶಳ್ಳಿ.
ಕಾನಹೊಸಳ್ಳಿ, ವಿಜಯನಗರ ಡಿಸ್ಟಿಕ್, ಕೂಡ್ಲಿಗಿ ತಾಲೂಕು.
ಹ್ಞೂ ಹಾಂ ಹಾಂ
ಕಾನಹೊಸಳ್ಳಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇವಾಗ?
ಹನ್ನೊಂದು ಲಕ್ಷ ಹೇಳ್ತದೆ ಸರ್, ಒಂದು ಐವತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ, ಹತ್ತುವರೆ.
ಹನ್ನೊಂದು ಲಕ್ಷ ಹೇಳ್ತಿದ್ದೀರಾ, ಒಂದು ಹತ್ತುವರೆ ಕೊಡ್ತೀರಾ?
ಹೌದು.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್ ಗಾಡಿ.
ಲೋನ್ ಇಲ್ಲ. ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ?
ಎರಡು ಸಾವಿರದ ಹದಿನಾಲ್ಕು ಎಂಟು, ಹದಿನೈದು ರಿಜಿಸ್ಟ್ರೇಷನ್.
ಹದಿನಾಲ್ಕು ಹದಿನೈದು ಮಾಡಲು.
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ, ಟೋಟಲ್ ರನ್ನಿಂಗ್ ಇದೆ.
ಹತ್ತುವರೆ ಹತ್ತುವರೆ ಫೈನಲ್ ಕೊಡ್ತೀರಾ?
ಹತ್ತುವರೆ ಫೈನಲ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.